ರಥಸಪ್ತಮಿ ಬಹಳ ಪವಿತ್ರವಾದ ದಿವಸ. ಇವತ್ತಿನ ದಿವಸ ಎಷ್ಟೋ ಜನರಿಗೆ ಗೊತ್ತಿಲ್ಲ, ರಥಸಪ್ತಮಿ ಸೂರ್ಯನಿಗೆ ಅರ್ಘ್ಯ ಕೊಡುವ, ನಮ್ಮ ಹಿಂದಿನ 7 ಪಾಪಗಳನ್ನೆಲ್ಲ ಪರಿಹಾರ ಮಾಡಿ ಪ್ರಾರ್ಥನೆ ಮಾಡುವ ದಿವಸ, ಅರ್ಕಪರ್ಣಗಳಿಂದ ಸ್ನಾನ ಮಾಡುವ ದಿವಸ. ಇದೆಲ್ಲರಿಗೂ ಗೊತ್ತಿದೆ, ಪ್ರಾಯಶಃ ಪಂಚಾಂಗ ನೋಡುವವರಿಗೆ ಪ್ರಾಯಶಃ ಗೊತ್ತಿದೆ. ಒಂದು ಅದ್ಭುತವಾದ ವಿಷಯ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಪುರಾಣದಲ್ಲಿ ಹೇಳಿದ್ದಾರೆ. ನಮ್ಮ ಆಚಾರ್ಯರ ಜಯಂತಿ, ಮೂಲ ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರ ಜಯಂತಿ ಎಲ್ಲರಿಗೂ ಗೊತ್ತಿದೆ, ವಿಜಯದಶಮಿ ಅದೆಲ್ಲರಿಗೂ ಗೊತ್ತಿದೆ. ಆದರೆ ಪುರಾಣದಲ್ಲಿ ಹೇಳ್ತದೆ, ಇವತ್ತಿನ ದಿವಸವೂ ಕೂಡ ಆಚಾರ್ಯರ ಅವತಾರವಾಗಿದೆ, ಶ್ರೀಮನ್ ಮಧ್ವಾಚಾರ್ಯರ ಅವತಾರ ರಥಸಪ್ತಮಿ ದಿವಸ ಆಗಿದೆ ಅಂತ ಪುರಾಣದಲ್ಲಿ ಇದೆ. ಮಧ್ವ ಜಯಂತಿ ಅವತ್ತಲ್ವ, ಹಾಗಾದ್ರೆ ವಿಜಯದಶಮಿ ಅಲ್ಲೋ, ಮತ್ತು ಇದು ಎರಡೆರಡು ಕೊಡೋದು ಹೇಗೆ? ಅನೇಕ ಸಲ ಆಚಾರ್ಯರ ಅವತಾರ ಆಗ್ತದೆ. ಒಮ್ಮೆ ರಥಸಪ್ತಮಿಯಲ್ಲಿಯೂ ಕೂಡ ಆಚಾರ್ಯರ ಅವತಾರ ಆಗಿದೆ, ಬಹುಸಲ ಆದದ್ದು ವಿಜಯದಶಮಿಯಲ್ಲಿ ಅವತಾರ ಆಗಿದೆ ಅಂತ ಈ ರೀತಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ಈ ರಥಸಪ್ತಮಿ ಕೂಡ ನಮ್ಮ ಆಚಾರ್ಯರ ಮೂಲ ಗುರುಗಳ ಶ್ರೀಮನ್ ಆನಂದ ತೀರ್ಥ ಭಗವತ್ ಯಾರ ಸ್ಮರಣೆ ಇಲ್ಲ ಅಂದರೆ ನಮ್ಮ ಜೀವನವೇ ಇಲ್ಲ. ಶ್ರೀಮನ್ ಮಧ್ವಾಚಾರ್ಯರ ಸ್ಮರಣೆ, ಹನುಮಂತ ದೇವರ ಸ್ಮರಣೆ, ಭೀಮಸೇನ ದೇವರ ಸ್ಮರಣೆ, ಆಚಾರ್ಯರ ಸ್ಮರಣೆ, ಅದನ್ನು ನಾವು ಮಾಡದೇ ಹೋದರೆ ನಮ್ಮ ಮೋಕ್ಷವೇ ಇಲ್ಲ. ಇದು ನಾನು ಹೇಳುವ ಮಾತಲ್ಲ, ತ್ರಿವಿಕ್ರಮ ಪಂಡಿತಾಚಾರ್ಯ ಸ್ಪಷ್ಟ ಹೇಳ್ತಾರೆ. ಏವಂ ಭಾವಂ ಭಜಂತೆ ಸುರಮುಖ.